ನೀನು ಕೊಡ್ತಾ ಇರೋ ಕಿರುಕುಳ ತಡ್ಕೊಳಕ್ಕಾಗ್ದಿರ ನನಗೊಂದು ಶೆಲ್ಟರ್ ಬೇಕಿತ್ತು, ನಾ ಅದಕ್ಕೋಸ್ಕರ ರಾಜಕೀಯಕ್ಕೆ ಬಂದೆ. ಇವತ್ತು ನಿನ್ನ ಬಲೆ ನೀನು ಅಳ್ಕೊಂಡಿದ್ಯಾ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಿನ್ನ ವಿರುದ್ಧ ನಾನು ನೈತಿಕವಾಗಿ ಕೆಲಸ ಮಾಡ್ತೀನಿ ನಿನ್ನ ಮೇಲೆ. ಯಾರು ಇಲ್ಲಿ ದ್ವೇಷನ 24 24/7 ಇಟ್ಕೊಂಡು ಓಡಾಡೋಂಥವ್ರು ಇಲ್ಲ, ಎಕ್ಸೆಪ್ಟ್ ಸುಧಾಕರ. ಸುಧಾಕರ ನನ್ನ ತಾಲೂಕಿಗೆ, ನನ್ನ ಜಿಲ್ಲೆಗೆ ಶಾಪ. ಅವನು EMI ಕಟ್ಟಬೇಕು, ಕಳ್ತನ ಮಾಡಿದ್ರೆ ಇನ್ನೇನೋ ಮಾಡ್ತಾನೆ ಸುಧಾಕರ. ಸರಿನೇನೋ ನೀನು ಮಾಡ್ತಾ ಇರೋದು? ಆ ಜನಗಳ ಶಾಪ ನಿನ್ಗಿರುತ್ತನೋ, ನಿನ್ಗೆ ಬಿಡ್ತದೇನೋ? ಎಷ್ಟು ಜನಗಳ ಶಾಪ ಕಣಲೇ. ತಾಳಿ ತಾಳಿ ಸರ ಅಡ ಇಟ್ಟವ್ರೆ ಅಂತ ಬರ್ದಿದ್ದೀನಿ ನಾನು. ನಿಂಗೆ ತಡಿಯೋಕ್ಕಾದ್ರೆ ತಡಿ. ಇಂತಹ ಭ್ರಷ್ಟರ ಕಡಿವಾಣ ಹಾಕಿದ್ರೆ ಮಾತ್ರನೇ.
ಸಂದೀಪ್ ಬಿ ರೆಡ್ಡಿ ಬಿಜೆಪಿ ಅಧ್ಯಕ್ಷ ಸ್ಥಾನ ತಾತ್ಕಾಲಿಕ ತಡೆ ಹಿಡಿದ ಹೈಕಮಾಂಡ್. ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಸಂದೀಪ್ ರೆಡ್ಡಿ ಕೆಂಡಾಮಂಡಲ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಸಂದೀಪ್ ಬಿ ರೆಡ್ಡಿ ಆಯ್ಕೆಯನ್ನ ಬಿಜೆಪಿ ಹೈಕಮಾಂಡ್ ತಾತ್ಕಾಲಿಕ ತಡೆ ಹಿಡಿದಿದೆ. ಸಂದೀಪ್ ಬಿ ರೆಡ್ಡಿ ಇಂದು ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನನ್ನ ಅಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಗೆ ಗಮನಕ್ಕೆ ಬಂದಿದೆ. ಅದಕ್ಕೆ ಮುಖ್ಯ ಕಾರಣ ಸಂಸದ ಡಾಕ್ಟರ್ ಕೆ ಸುಧಾಕರ್. ಇತರರ ಬೆಳವಣಿಗೆಯನ್ನ ಸಹಿಸಲಾಗದ ಮನಸ್ಥಿತಿ ಅವರದ್ದು. ನನ್ನ ಅಧ್ಯಕ್ಷ ಸ್ಥಾನಕ್ಕೆ ತಡೆಗೆ ಅವರ ಪಾತ್ರ ಇದೆ. ಇಲ್ಲಿಯವರೆಗೂ ಎಲ್ಲವನ್ನ ಸಹಿಸುತ್ತಾ ಬಂದಿರುವೆ, ಆದರೆ ಸಹನೆ ಮುಗಿದಿದೆ. ಇನ್ನೇನಿದ್ರು ನಾನಾ ನೀನಾ ಎಂದು ನೋಡಿಯೇ ಬಿಡೋಣ ಎಂದು ಸವಾಲ್ ಹಾಕಿದರು.
ನೀನು ಕೊಡ್ತಾ ಇರೋ ಕಿರುಕುಳ ತಡ್ಕೊಳಕ್ಕಾಗ್ದಿರ ನನಗೊಂದು ಶೆಲ್ಟರ್ ಬೇಕಿತ್ತು, ನಾ ಅದಕ್ಕೋಸ್ಕರ ರಾಜಕೀಯಕ್ಕೆ ಬಂದೆ. ಇವತ್ತು ನಿನ್ನ ಬಲೆ ನೀನು ಅಳ್ಕೊಂಡಿದ್ಯಾ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನಿನ್ನ ವಿರುದ್ಧ ನಾನು ನೈತಿಕವಾಗಿ ಕೆಲಸ ಮಾಡ್ತೀನಿ ನಿನ್ನ ಮೇಲೆ.
ಚಿಕ್ಕಬಳ್ಳಾಪುರ ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಸಂದೀಪ್ ರೆಡ್ಡಿ, ನನ್ನ ಆಯ್ಕೆ ಪ್ರಕ್ರಿಯೆ ವ್ಯವಸ್ಥಿತ ರೀತಿಯಲ್ಲಿ ನಡೆದಿದೆ, ಆದರೆ ಪ್ರಕ್ರಿಯೆ ಸರಿಯಿಲ್ಲ ಎಂದೆಲ್ಲ ಹೇಳಿದ್ದಾರೆ. ಯಾರನ್ನ ಒಲಿಸಿ ಅಧ್ಯಕ್ಷ ಸ್ಥಾನ ಪಡೆದಿಲ್ಲ. ನಾನು ಜಿಲ್ಲಾಧ್ಯಕ್ಷನಾದ ಬಳಿಕವೇ ಮೊದಲ ಬಾರಿಗೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನ ಭೇಟಿ ಮಾಡಿದ್ದೆ. ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿಯುತ್ತಿದ್ದೇನೆ. ನನ್ನ ಕಾರ್ಯವೈಖರಿಯನ್ನ ಪರಿಗಣಿಸಿ ಅಧ್ಯಕ್ಷ ಸ್ಥಾನ ನೀಡಲಾಗಿದೆ. ಇವರಿಂದ ನನ್ನ ಬೆಳವಣಿಗೆ ಸಹಿಸಲಾಗುತ್ತಿಲ್ಲ. ನನ್ನ ಅಧ್ಯಕ್ಷ ಸ್ಥಾನದ ತಾತ್ಕಾಲಿಕ ತಡೆ ಹಿಡಿಯಲು ಪ್ರಬಲ ಕಾರಣರಾದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಎಂದು ಆರೋಪಿಸಿ ಅವರು ಕಿಡಿಕಾರಿದರು. ಇದೇ ಸಂದರ್ಭದಲ್ಲಿ ಸುಧಾಕರ್ ತನ್ನ ಜೊತೆ ನಡೆದುಕೊಂಡ ಜಾತಕವನ್ನೆಲ್ಲ ಬಿಚ್ಚಿಟ್ಟರು. ಡಾಕ್ಟರ್ ಕೆ ಸುಧಾಕರ್ ಮೈಯೆಲ್ಲ ವಿಷ. ಅವರಲ್ಲಿ ಮೊದಲಿನಿಂದಲೂ ಬುದ್ಧಿವಂತ ಹುಡುಗರ ಬೆಳವಣಿಗೆ ಸಹಿಸೋದೇ ಇಲ್ಲ. ರಾಜಕೀಯ ಗಂಧವೇ ಗೊತ್ತಿಲ್ಲದ ಒಬ್ಬ ಹುಡುಗನೇ ಮುಂದೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಯೂ ಎಂಎಲ್ಎ ಚುನಾವಣೆಯಲ್ಲಿ ಸೋತು ಸುಣ್ಣವಾದ ತಾನು ಆರೋಗ್ಯ ಸಚಿವನಾಗಿದ್ದ ವೇಳೆ ಕೋವಿಡ್ ವೇಳೆ ಅಕ್ರಮವಾಗಿ ಸಂಪಾದಿಸಿದ ಹಣ ಮೈಕ್ರೋ ಫೈನಾನ್ಸ್ಗಳ ಮೂಲಕ ದೋಚಿದ್ದಾರೆ. ಅವರ ವಿರುದ್ಧ ಈಗ ತನಿಖೆ ನಡೆಸುತ್ತಿರುವ ನಿವೃತ್ತ ನ್ಯಾಯಮೂರ್ತಿ ಡಿ ಕುನ್ಹಾ ಏನಾದರೂ ನನ್ನ ಕರೆದರೆ ಈತನ ಎಲ್ಲ ಜಾತಕವನ್ನ ಬಿಚ್ಚಿಡುತ್ತೇನೆ.
ನನ್ನ ಪಕ್ಷದ ವಿರುದ್ಧ ನಾನು ಕೆಲಸ ಮಾಡಲ್ಲ, ಆದರೆ ನೀನು ಮಾಡಿರೋ ಅನಾಚಾರಗಳೆಲ್ಲನೂ ನನಗೆ ಗೊತ್ತಿದೆ ಅಂತ ನಿನಗೆ ಹೇಳಿದ್ದೀನಿ. ಪ್ರತಿಯೊಂದು ಅನಾಚಾರನ ನಾನು ನಿನ್ನ ಬಯಲಿಗಿಡ್ತೀನಿ. ಕೋವಿಡ್ ಟೈಮಲ್ಲಿ ನೀನು ಮಾಡಿರುವಂತಹ ಯಾರು ಕೋವಿಡ್ ಇವಾಗ ವರದಿ ಇದು ಮಾಡ್ತಿರೋದು ಯಾರು ಸರ್ ಅವ್ರ ಜಡ್ಜು? ಮೈಕಲ್ ಡಿ ಕುನ್ಹಾ ಅವರಿಗೆ ಈ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ನೋಡಿ, ಅವರು ಲಾಕ್ಡೌನ್ ಟೈಮಲ್ಲಿ ಹೆಣಗಳು ಬಿದ್ದು ಸಾಯ್ತಾ ಇರುವಂತಹ ಟೈಮ್ನಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಮೈಕ್ರೋ ಫೈನಾನ್ಸ್ಗಳಿಗೆ ಕಳಿಸಿ ಅದರಿಂದ ಕ್ಯಾಶ್ ಮಾಡಿಕೊಂಡಿರುವಂತಹ ನನ್ನ ಹತ್ರ ದಾಖಲೆಗಳಿದೆ, ಒರಿಜಿನಲ್ ದಾಖಲೆಗಳಿದೆ. ಘನತೆವೆತ್ತ ನ್ಯಾಯಮೂರ್ತಿಗಳಾದ ಮೈಕಲ್ ಡಿ ಕುನ್ಹಾ ಅವರೇ, ನಿಮ್ಮ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ. ನೀವು ಯಾವತ್ತು ಅಪಾಯಿಂಟ್ಮೆಂಟ್ ಕೊಟ್ಟರೆ ಅವತ್ತು ನಾನು ಬರ್ತೀನಿ. ಇದು ಒಂದೇ ಒಂದು ಇನ್ನ ಸ್ಟಾರ್ಟಿಂಗ್, ನಿನ್ಗಿನ್ನ ಸುಧಾಕರ್ ನಿನ್ಗಿನ್ನ ಇವಾಗಿನ್ನ ಸ್ಟಾರ್ಟ್ 100 ಇದೆ ಅಂತ ನಿನ್ಗೆ ಹೇಳಿದ್ದೀನಿ. ನಿನಗೆ ಮೆಸೇಜ್ ಮಾಡಿದ್ದೀನಿ ನಾನು, ನಿಮಗೆಲ್ಲ ಬೇಕಾದ್ರೆ ಈಗ ತೋರಿಸ್ತೀನಿ. ಭ್ರಷ್ಟಾಚಾರ ಮಾಡಬೇಡ, ನಿನ್ನ ತಂದೆ ತಾಯಿ ಗೌರವ ತರೋಂಥ ಕೆಲಸ ಮಾಡುವಂತ ನಾನು ಮೆಸೇಜ್ ಮಾಡಿದ್ದೀನಿ. ನನಗೆ ರಿಪ್ಲೈ ಮಾಡಿರೋದಿದೆ, ತೋರಿಸ್ತೀನಿ ಇವತ್ತು. ಅಷ್ಟು ಆತ್ಮಸಾಕ್ಷಿಯಾಗಿ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ. ನನ್ನ ದೇಶ, ನನ್ನ ಚಿಕ್ಕಬಳ್ಳಾಪುರ ಅಂದ್ರೆ ನನ್ನ ಪ್ರಾಣ ರೀ.
ನಾನು ಪಕ್ಷದ ಕಟ್ಟ ಕಾರ್ಯಕರ್ತ. ಪಕ್ಷ ಯಾವ ಸ್ಥಾನವನ್ನು ಕೊಟ್ಟರೂ ತಲೆ ಬಗ್ಗಿಸಿ ನಿಭಾಯಿಸುವೆ. ಆದರೆ ಸುಧಾಕರ್ ಇರುವವರೆಗೂ ಇಲ್ಲಿ ಪಕ್ಷ ಬೆಳೆಯೋದಿಲ್ಲ. ವ್ಯಕ್ತಿಯ ಪ್ರತಿಷ್ಠೆಗೆ ಎಲ್ಲವೂ ಬಲಿಯಾಗುತ್ತಿವೆ. ಪಕ್ಷ ಅಂದರೆ ಅವರ ಆಸ್ತಿನ ಬೇರೆ ಯಾರೂ ಬೆಳೆಯಬಾರದ ಎಂದು ಏಕವಚನದಲ್ಲೇ ಏರು ಧ್ವನಿಯಲ್ಲಿ ಸುಧಾಕರ್ಗೆ ಟಾಂಗ್ ನೀಡಿದ ಅವರು, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಅಧ್ಯಕ್ಷ ಸ್ಥಾನ ತಡೆಯಾಗಿ ಹಿಡಿದಿರುವುದಕ್ಕೆ ಪಕ್ಷವನ್ನ ಯಾವತ್ತೂ ದೂರುವುದಿಲ್ಲ. ನನಗೆ ಸ್ಥಾನ ಮುಖ್ಯವಲ್ಲ, ಪಕ್ಷ ಮುಖ್ಯ. ಪಕ್ಷಕ್ಕಾಗಿ ಏನೇ ತ್ಯಾಗ ಮಾಡಲು ಸಿದ್ಧನಿದ್ದೇನೆ ಎಂದು ಸ್ಪಷ್ಟೀಕರಣ ನೀಡಿದರು.
ನಾನು ಯಾವುದೇ ಊಹಾಪೋಹಗಳಿಗೆ ಮಾತಾಡೋಕ್ಕೆ ಹೋಗಲ್ಲ ಸರ್. ಅವತ್ತು 10 ಜನದಲ್ಲೂ ಸಹ ಯಾರು ನಮ್ಮ ಗ್ರಾಮಾಂತರ ಏನು ಅಧ್ಯಕ್ಷರಿದ್ದಾರೆ ಸಂತೋಷ್ ಅಂತ, ಆ ಹುಡುಗನ ನಾನೇನು ಕೇಳಿಲ್ಲ, ಯಾರೋ ಹೇಳಿದ್ರು ಅವರು ಇದ್ರು ಅಂತ. ಅವರೇ ಫೋನ್ ಮಾಡಿದ್ರು, ಅಣ್ಣ ನಾನು ಬಂದಿಲ್ಲ ಅಣ್ಣ, ನನ್ನ ಪಕ್ಷ ಇಂಪಾರ್ಟೆಂಟ್. ನಾನು ಅಲ್ಲಿ ಬಂದೆ, ಅವ್ರು ಯಾರೋ 3-4 ಜನ ಕೂಗಾಡ್ತಿದ್ರಣ್ಣ. ಅಷ್ಟು ಬಿಟ್ಟರೆ ಅವ್ರು 300 ಜನ ಹೋಗಿ ಅಂತ ಹೇಳಿದ್ರು, ನನಗೆ ಗೊತ್ತಿಲ್ದಿರೋದು ನಾನು ಮಾತಾಡೋದೇ ಇಲ್ಲ ಸರ್. ಅದ್ರ ಜೊತೆಗೆ ಅವತ್ತು ಕೃಷ್ಣಮೂರ್ತಿಯವರು ನಾನು ಮಾತಾಡಿದೆ. ಕೃಷ್ಣಮೂರ್ತಿಯವ್ರನ್ನು ಮಾತಾಡಿ ಯಾಕಣ್ಣ ಅಂದೆ, ಏನೋ ಕೆಟ್ಟಗಳಿಗೆ ಆಗೋಯ್ತು ಬಿಡೋಣ, ಜೊತೆ ಕೆಲಸ ಮಾಡೋಣ ಅಂತ ಹೇಳಿದ್ರು. ಯಾರು ಇಲ್ಲಿ ದ್ವೇಷನ 24 24/7 ಇಟ್ಕೊಂಡು ಓಡಾಡೋಂಥವ್ರು ಇಲ್ಲ, ಎಕ್ಸೆಪ್ಟ್ ಸುಧಾಕರ. ಸುಧಾಕರ ನನ್ನ ತಾಲೂಕಿಗೆ, ನನ್ನ ಜಿಲ್ಲೆಗೆ ಶಾಪ. ನೋಡಿ ಸರ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ರಿಯಲ್ ಎಸ್ಟೇಟ್ ಮಾಡೋದು ತಪ್ಪು ಅಂತ ಯಾರಾದರೂ ಇದ್ದರೆ ಕಾನೂನು ತರಲಿ, ರಿಯಲ್ ಎಸ್ಟೇಟ್ ಮಾಡಬೇಡ ಅಂತೇಳಿ. ರಿಯಲ್ ಎಸ್ಟೇಟು ಒಂದು ಉದ್ಯಮ ಸರ್. ರಿಯಲ್ ಎಸ್ಟೇಟಲ್ಲಿ ನಾವು ಅಪ್ರೂವಲ್ ತಗೊತೀವಿ, ಕೆಲಸ ಮಾಡ್ತೀವಿ. ಅಪ್ರೂವಲ್ಸ್ ಕೊಡ್ತೀರ, ಆಟ ಆಡ್ಸೋದು ನೀನಲ್ಲಪ್ಪ. ಜನ ಕಳ್ತನ ಮಾಡೋದಕ್ಕೆ ಅವಕಾಶ ಮಾಡ್ಕೊಡೋದು, ಅವ್ರನ್ನ ಪ್ರೇರೇಪಿಸೋದು ನೀನಲ್ಲಪ್ಪ. ಕನ್ವರ್ಷನ್ ಆಗದಿರ ಎಷ್ಟು ಪ್ರಶಾಂತವಾಗಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರ. ಕನ್ವರ್ಷನ್ ಆಗ್ಬೇಕಂತಂದ್ರೆ ಇಲ್ಲ, ಅವಾಗ ಹಾಂ, ಅಪ್ರೂವಲ್ ಆಗ್ಬೇಕಂದ್ರೆ ಇಲ್ಲ, ತೆಗೆದು ನೋಡಿ ನಿಂದು ಆ ಗಣಿಗಾರಿಕೆ ಪಾಪ, ಆ ಗಣಿಗಾರಿಕೆ ಮಾಡೋರ್ನ ನೋಡಬೇಕು. ಯಾಕೆ ಕಳ್ತನ ಮಾಡ್ತಾರೆ ಅವರು? ರಾಯಲ್ಟಿ ಕೊಡಬೇಕು ಅಂದರೆ ಅವ್ರಿಗೊಂದು ಸಿ ಫಾರ್ಮ್ ಇರಬೇಕು, ಅವ್ರಿಗೊಂದು B1 ಆಗಬೇಕು, ಅವ್ರಿಗೆ ಬುಕ್ ರೆಡಿ ಆಗಬೇಕು. ಆಗ್ದಿರಂಗೆ ನೀನು ನೋಡಿದ್ರೆ ಅವ್ನು EMI ಕಟ್ಟಬೇಕು, ಕಳ್ತನ ಮಾಡಿದ್ರೆ ಇನ್ನೇನೋ ಮಾಡ್ತಾನೆ ಸುಧಾಕರ. ಸರಿನೇನೋ ನೀನು ಮಾಡ್ತಾ ಇರೋದು? ಆ ಜನಗಳ ಶಾಪ ನಿನ್ಗಿರುತ್ತೇನೋ, ನಿನ್ಗೆ ಬಿಡ್ತದೇನೋ? ಎಷ್ಟು ಜನಗಳ ಶಾಪ ಕಣಲೈ. ಪ್ರೈಮ್ ಮಿನಿಸ್ಟ್ರಿಗೆ ನೀನು ಕಾಂಗ್ರೆಸ್ಸಲ್ಲಿದ್ದಾಗೆ ನಾನು ಲೆಟ್ರ್ ಬರ್ದಿದ್ದೀನಿ, ಬೇಕಾದ್ರೆ ಇವಾಗ ತೆಗೆದು ತೋರಿಸ್ತೀನಿ. ತಾಳಿ ತಾಳಿ ಸರ ಅಡ ಇಟ್ಟವ್ರೆ ಅಂತ ಬರ್ದಿದ್ದೀನಿ ನಾನು, ಬೇಕಾದ್ರೆ ಮೇಲ್ ತೆಗೆದು ತೋರಿಸ್ತೀನಿ ನಿಂಗೆ. ಜನಗಳ ಪರ ನಾನು ಕೆಟ್ಟ ಕೆಲಸ ಮಾಡಿ ಬದುಕಬೇಕಾಗಿಲ್ಲ. ರಿಯಲ್ ಎಸ್ಟೇಟಲ್ಲಿ ನಾನು ದುಡ್ಡು ಮಾಡಿ ತಗೊಂಡೋಗಿ ವಿಜಯೇಂದ್ರ ಅವ್ರು ಕೊಡೋಕ್ಕೆ, ವಿಜಯೇಂದ್ರ ಅಣ್ಣನ ನಂಗೆ ಪರಿಚಯನೇ ಇಲ್ಲ ರೀ. ವಿಜಯೇಂದ್ರ ಅಣ್ಣ ನಂಗೆ ಪರಿಚಯ ಆಗಿದ್ದೆ ನಾನು ರಾಜ್ಯಾಧ್ಯಕ್ಷ ಆದಮೇಲೆ, ಜಿಲ್ಲಾಧ್ಯಕ್ಷ ಆದಮೇಲೆ. ಜಿಲ್ಲಾಧ್ಯಕ್ಷ ಆಗಿ ನಾನು ಹೋಗಿ ಅಣ್ಣ ಬೊಕ್ಕೆ ಕೊಟ್ಟರೆ 10 ನಿಮಿಷ ನಂಗೆ ಟೈಮ್ ಕೊಟ್ಟರು, ಚೆನ್ನಾಗಿ ಕೆಲಸ ಮಾಡಪ್ಪ ಇಷ್ಟೇ ಹೇಳಿದ್ದು. ಅವ್ರು ತಗೊಂಡಾಗ ನಾನು ದುಡ್ಡು ಕೊಡೋಷ್ಟು ದೊಡ್ಡವನೇನ್ರಿ? ನಾನು ದುಡ್ದಿರೋ ದುಡ್ಡನ್ನು ನಾನು ಚಿಕ್ಕಬಳ್ಳಾಪುರ ಜನತೆಗೆ ನಾನು ಕೊಡ್ತಾ ಇದ್ದೀನಿ. ನಿಂಗೆ ತಡಿಯೋಕ್ಕಾದ್ರೆ ತಡಿ. ನಾನು ಅವ್ರ ವಿರುದ್ಧ ಹೋರಾಟ ಮಾಡೋದೇ ಇಲ್ಲ ಸರ್. ಅವರ ವಿರುದ್ಧ ಪಕ್ಷದ ಇದ್ರಾಗ ಮಾಡೋದಿಲ್ಲ. ಬಟ್ ಅವ್ರು ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ಒಬ್ಬ ಜವಾಬ್ದಾರಿಯುತ ನಾಗರಿಕನಾಗಿ ನಾನು ಇಷ್ಟು ದಿವಸ ಬೇರೆ ಬೇರೆ ಥರ ಅವ್ರಿಗೆ ಬುದ್ಧಿ ಹೇಳಿದ್ದೀನಿ. ಅವ್ರು ಕೇಳದೇ ಇದ್ದಾಗ ಇದು ಪರಮಾವಧಿ ಅಂತ ಅನಿಸ್ತು, ಇದಕ್ಕೆ ಮಿತಿ ಇಲ್ಲ ಅಂತ ಅನಿಸ್ತು. ಇದನ್ನು ಮುಂದಕ್ಕೆ ತಗೊಂಡು ಹೋಗಲೇಬೇಕು. ಇಂತಹ ಭ್ರಷ್ಟರ ಕಡಿವಾಣ ಹಾಕಿದ್ರೆ ಮಾತ್ರನೇ ಇತಿಹಾಸದಲ್ಲಿ ಹೆಸರು ನಿಂತೋಗೋದು. ನನಗೆ ರಾಜಕೀಯವಾಗಿ ಮಣಿಸುವಂಥ ಅವಶ್ಯಕತೆ ನನಗಿಲ್ಲ. ಅವರು ದೊಡ್ಡ ದೊಡ್ಡ ಪದವಿಗಳಿಗೇರಲಿ, ಅವ್ರನ್ನ ಅವ್ರು ಕಾಪಾಡಿಕೊಳ್ಳಿ, ಅವರು ರಾಜರಾಗಿ ಮೆರೀಲಿ, ನನಗೇನೂ ಪ್ರಾಬ್ಲಮ್ ಇಲ್ಲ. ನಾನೊಬ್ಬ ಸಾಮಾನ್ಯ ಪ್ರಜೆ, ನನ್ನ ಭಾರತ ದೇಶದ ಜವಾಬ್ದಾರಿಯುತ ಪ್ರಜೆ, ಅದ್ರ ಕೆಲಸ ಮಾಡ್ತೀನಿ. ಮತ್ತು ನನಗೆ ಯಾವತ್ತು ಏನಿದ್ರು ನಾನು ನನ್ನ BJP ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ. ನನಗೆ ಬೇಡದಿರೋ ಕ್ಯಾಂಡಿಡೇಟ್ ಹಾಕಿದರೆ ನನ್ನ ಪಾಡು ನಾನು ಸುಮ್ಮನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಬೇರೆ ಪಕ್ಷಕ್ಕೆ ಕೆಲಸ ಮಾಡೋದಿಲ್ಲ.
ಕಳೆದ ಸಂಸದರ ಚುನಾವಣೆಯಲ್ಲಿ ನಾನು ಯಲಹಂಕ ಅಲೋಕ್ ವಿಶ್ವನಾಥ್ಗೆ ಟಿಕೆಟ್ ಕೇಳಿದ್ದು ನಿಜ. ಆದರೆ ಅಂತಿಮವಾಗಿ ಸುಧಾಕರ್ಗೆ ಟಿಕೆಟ್ ನೀಡಿದಾಗ ನಾವು ಪ್ರಾಮಾಣಿಕವಾಗಿ ಅವರಿಗೆ ಕೆಲಸ ಮಾಡಿದ್ದೇವೆ. ಏನಾದರೂ ಆತನಿಗೆ ಆತ್ಮಾವಲೋಕನ ಮಾಡಿಕೊಳ್ಳುವ ಮನಸ್ಸಿಲ್ಲ. ಆತ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ಇದೇ ಮನಸ್ಥಿತಿಯಲ್ಲಿ ಬೆಳೆದುಕೊಂಡು ಬಂದಿದ್ದಾರೆಂದು ಯಥಾತದ್ವ ತರಾಟೆಗೆ ತೆಗೆದುಕೊಂಡರು. ಪ್ರಧಾನಿ ಮೋದಿಯವರನ್ನ ಈ ಸುದ್ದಿಗೋಷ್ಠಿ ವಿಚಾರ ಮುಟ್ಟಬೇಕು, ಅವರು ಈ ಸುಧಾಕರ್ನ ಅವತಾರವನ್ನ ಕೇಳಿಸಿಕೊಳ್ಳಲಿ ಎಂದು ಕೆಲವೊಂದು ಮಾಹಿತಿಯನ್ನ ಹಿಂದಿಯಲ್ಲಿ ಮಾತನಾಡಿದರು.
माननीय नरेंद्र मोदी जी, मैं आपका charismatic character, dynamic leadership, visionary administration को देख के मेरे जैसा लाखों करोड़ों लोग ये पार्टी में ज्वाइन हुआ।
ये पॉलिटिक्स में आया, मैं भी एक हूं। आपका वजह से मैं पॉलिटिक्स में आया, मैं पॉलिटिक्स कर रहा हूं। मुझे कोई भी गॉडफादर नहीं है। वो विजयेंद्र जी क्या है, ये लोग सभी बोल रहे हैं मैं उसका टीम हूं। मैं मेरा दैव मानता हूं आपको, आपका कसम लेके बोल रहा हूं। विजयेंद्र जी को मैं मीट हुआ, मैं जिलाध्यक्ष होने का बाद मेरा काम देख के, मेरा आरएसएस लोग मिलके और मेरा पार्टी का लोग मिलके, सभी लोग प्रोसेस होने का बाद मुझे ये चुनावित किया गया। मैं एक ही बार किसी का गेट के पर जाके, मैं किसी को ये पकड़ के मैं ये जिलाध्यक्ष पदवी नहीं लिया। मुझे गर्व है, मैं आपका लड़का हूं, आपके लिए काम कर रहा हूं, मेरे देश के लिए काम कर रहा हूं। मैं इसीलिए आपको बोल रहा हूं कि ये काम, ये क्या हुआ है, ये जिलाध्यक्ष का ये क्या हुआ है, ये गलती से नहीं हुआ है, ठीक तरीके से हुआ है। फिर भी अगर मेरा पक्ष मानता है मैं पीछे हटूं और किसी को जगह दे, मैं देने के लिए रेडी हूं, क्योंकि मैं आपका लड़का हूं।
ಈ ವೇಳೆ ಸಂದೀಪ್ ರೆಡ್ಡಿ ಬೆಂಬಲಿಗರು ಸುಹಾಸ್, ರಘು, ಹರೀಶ್, ಶ್ರೀಕಾಂತ್, ಶಶಿ, ಶ್ರೀನಾಥ್ ಸೇರಿದಂತೆ ಇತರರು ಇದ್ದರು.
ಧಿಕ್ಕಾರ! ಧಿಕ್ಕಾರ!